ಒಂದು ಸಮಾಂತರ ಶ್ರೇಣಿಯ n ನೇ ಪದ n is equal to 24 minus 3n ಆದರೆ 2ನೇ ಪದ option A is equal to 18, B is equal to 15, C equal to 0, D is equal to 2. ಒಂದು ಸಮಾಂತರ ಶ್ರೇಣಿಯ n ನೇ ಪದ ಎಷ್ಟು ಕೊಡ್ಯಾರ? ಲೆಕ್ಕ ಹೆಂಗೆ ಬಿಡಿಸ್ಬೇಕು? N is equal to 24 minus 3n. ಎಷ್ಟನೇ ಪದ ಅದು? 2ನೇ ಪದ. ನಮ್ಗೆ ಎಷ್ಟನೇ ಪದ ಬೇಕೈತಿ? 2ನೇ ಪದ. 2ನೇ ಪದ ಅಂದ್ರೆ ಎಂಟು ಜಾಗ ಎಷ್ಟು ತುಂಬ್ತೀರಿ? 2 ತುಂಬ್ತೀರಿ. A2 ಎಂಟು ಜಾಗದಾಗ 2ನೇ ಪದ ಮೈನಸ್ 24 ಇಟ್ಕೋಬೇಕು, ಮೈನಸ್ 3. ಇಲ್ಲಿ ಎನ್ ಬೆಲೆ ತುಂಬಬೇಕು? 2 ತುಂಬಬೇಕು, ಯಾಕಂದ್ರೆ 2ನೇ ಪದ ಬೇಕಾಗಿತ್ತು. 24 ಇಟ್ಕೋತೀರಿ, ಮೈನಸ್ 3 ಎರಡಲೇ 6, 24 6 ಹೋದ್ರ ಎಷ್ಟು? 2ನೇ ಪದ 18. ಸರಿಯಾದ ಉತ್ತರ A option, A equal to 18. ಹಿಂಗೂ ಮಾಡ್ಬೋದು ನೀವು. ಇಲ್ಲಿ ಎನ್ ಜಾಗ ತುಂಬ್ರಿ, 2 ತುಂಬ್ರಿ, 3 ಎರಡಲೇ 6, 24ರಾಗ 6 ಕಡ್ರಿ 18 ಬರ್ತದೆ.